ಎಲ್ಲರಿಗೂ ಕುರಿ ಮರಿಯಪ್ಪ ಮಾಡುವ ನಮಸ್ಕಾರಗಳು. ನನ್ನ ಹೆಸರು ಕುರಿ ಮರಿಯಪ್ಪ ಕುಪ್ಪೂರು. ತಮ್ಮ ಮುಂದೆ ಈ ದಿನ ಮಾತಾಡಲು ಬಂದಿರುವುದೇನೆಂದರೆ, ಮನುಷ್ಯನ ಜೀವನ ಒಂದು ಅದ್ಭುತವಾದ ದಾರಿಯಲ್ಲಿ ನಡೆದುಕೊಂಡು ಹೋಗಬೇಕೆಂಬುದರ ಬಗ್ಗೆ ಹೇಳಲು ತಮ್ಮ ಮುಂದೆ ಬಂದಿದ್ದೇನೆ. ದಯವಿಟ್ಟು ಎಲ್ಲರೂ ಕಡೆಯವರೆಗೂ ಕೇಳಿ ಅದರ ಸಾರಾಂಶವನ್ನು ತಿಳಿದುಕೊಳ್ಳಬೇಕಾಗಿ ವಿನಂತಿ. ಈ ಮನುಷ್ಯನ ಜೀವನ ಹೇಗಿರಬೇಕು ಎಂದರೆ ಬೆಲ್ಲದಂತೆ ಸವಿಯಾಗಿರಬೇಕು. ಮನುಷ್ಯನ ಜೀವನ ಯಾವತ್ತು ಬೆಲ್ಲದಂತೆ ಸವಿಯಾಗಿರಬೇಕು, ಬೇವಿನಂತೆ ಕಹಿಯಾಗಿರಬಾರದು. ಮನುಷ್ಯನ ಜೀವನ ಯಾವತ್ತು ಬೇವಿನಂತೆ ಕಹಿಯಾಗಿರಬಾರದು. ಸಿಹಿ ಕಹಿ ಎರಡು ಒಂದಕ್ಕೊಂದು ಬೆಸೆದ, ಎರಡು ಒಂದು ಬೆಸೆದ ಭಾಗವಾದರೂ ಕೂಡ, ಆದರೆ ಸವಿಯಾದ ಜೀವನ ಮನುಷ್ಯನ ಬಾಳಿಗೆ ಒಂದು ಅತ್ಯುತ್ತಮವಾದ ದಾರಿಯ ಜೀವನವಾಗುತ್ತದೆ. ಆದರೆ ಕಹಿಯಾದ ಜೀವನ ಯಾವತ್ತೂ ಮನುಷ್ಯನ ಬಾಳಿಗೆ ತೊಡಕಾಗಿಯೇ ಸಾಗುತ್ತದೆ. ಅದಕ್ಕೋಸ್ಕರ ಮನುಷ್ಯ ಯಾವತ್ತೂ ಸವಿಯಾದ ಜೀವನವನ್ನೇ ನಡೆಸಬೇಕು. ಕಹಿಯಾದ ಜೀವನವನ್ನು ಸಾಕಷ್ಟು ಕಡಿಮೆಯಿಂದ ಜೀವನ ಮಾಡಬೇಕು. ಆ ಕಹಿಯಾದ ಜೀವನವನ್ನು ಹತ್ತಿರಕ್ಕೆ ಬರದಂತೆ ಸಾಧ್ಯವಾದಷ್ಟು ನೋಡಿಕೊಳ್ಳುವುದು ಮನುಷ್ಯನ ಅವಶ್ಯಕತೆ. ಅದಕ್ಕೋಸ್ಕರ ಮನುಷ್ಯ ಯಾವತ್ತೂ ದುಡಿಮೆಯಿಂದ ಜೀವನ ಮಾಡಬೇಕು. ದುಡಿಮೆಯಿಂದ ಮನುಷ್ಯ ಯಾವತ್ತು ದುಡಿಮೆಯಿಂದ ಜೀವನ ಮಾಡಬೇಕೆ ಹೊರತು ಇನ್ನೊಬ್ಬರ ದುಡಿಮೆಗಾಗಿ ಅವಲಂಬಿತನವಾಗಿರಬಾರದು. ಅದಕ್ಕೋಸ್ಕರ ಮನುಷ್ಯ ತಾನು ಬೆವರು ಸುರಿಸಿ ದುಡಿದ ಹಣದಿಂದ ತನ್ನ ಜೀವನವನ್ನು ರೂಪಿಸಿಕೊಳ್ಳಬೇಕೆ ಹೊರತು ಇನ್ನೊಬ್ಬರ ದುಡಿಮೆಯ ಫಲವಾಗಿ ತನ್ನ ಜೀವನವನ್ನು ಯಾವತ್ತೂ ರೂಪಿಸಿಕೊಳ್ಳಬಾರದು. ಮನುಷ್ಯ ಬದುಕಿದರೆ ತಾನು ನಿಸ್ವಾರ್ಥವಾಗಿ ಬದುಕಬೇಕು, ಸ್ವಾರ್ಥವಾಗಿ ಬದುಕಬಾರದು. ಮನುಷ್ಯನ ಪ್ರತಿ ದುಡಿಮೆಯ ಪ್ರತೀಕವಾಗಿ, ಪ್ರತಿ ಪ್ರತಿ ಬೆವರಿನ ಹನಿಯಾಗಿ ತಾನು ದುಡಿದ ಅನ್ನವನ್ನು ತಾನು ಉಂಡಾಗ ಆ ಅನ್ನಕ್ಕೆ ಬೆಲೆ ಇರುತ್ತದೆ, ತೂಕವಿರುತ್ತದೆ, ಆನಂದವಿರುತ್ತದೆ, ಎಲ್ಲರೂ ಮೆಚ್ಚುವಂತಿರುತ್ತದೆ. ಆದರೆ ಮನುಷ್ಯ ಯಾವತ್ತೂ ಇನ್ನೊಬ್ಬರ ದುಡಿಮೆಯ ಅಥವಾ ಇನ್ನೊಬ್ಬರಿಗೆ ಮೋಸ, ವಂಚನೆ, ದ್ರೋಹ ಮತ್ತು ಅವರಿಗೆ ಮಾಡಬಾರದ ಅನ್ಯಾಯ, ಅಕ್ರಮಗಳನ್ನು ಮಾಡಿ ಆ ಹಣದಿಂದ ಬಂದ ಋಣವನ್ನು ನಾವು ಅನ್ನವನ್ನಾಗಿ ಸ್ವೀಕರಿಸಿದಾಗ ಆ ಅನ್ನ ಯಾವತ್ತೂ ನಮಗೆ ತೃಪ್ತಿಕರವಾಗಿರುವುದಿಲ್ಲ, ತೃಪ್ತಿ ಆಗುವುದೂ ಇಲ್ಲ. ಅದು ಮನುಷ್ಯನ ಬಾಳಿಗೆ ಯಾವತ್ತು ಮುಳ್ಳೆಂಬುದ ತಿಳಿಯಬೇಕು. ಮನುಷ್ಯ ಯಾವತ್ತು ತಾನು ದುಡಿದು ಬೆವರು ಹನಿಯ ಸುರಿಸಿ ಈ ಭೂಮಿಗೆ ನಾವು ಬಂದ ಮೇಲೆ ನಮ್ಮ ದುಡಿಮೆಯ ಪ್ರತೀಕವಾಗಿ ನಮ್ಮ ಬೆವರ ಹನಿಯನ್ನು ಈ ಭೂಮಿಗೆ ಸುರಿಸಿ ತಾವು ದುಡಿದು ಉಂಡ ಅನ್ನದಿಂದ ಬಹಳ ತೃಪ್ತಿಕರವಾದ ಜೀವನ ಸಿಗುತ್ತದೆ. ಅದಕ್ಕೋಸ್ಕರ ಮನುಷ್ಯ ತನ್ನ ದುಡಿಮೆಯಿಂದ, ತನ್ನ ದುಡಿಮೆಯ ಫಲವಾಗಿ ತಾನು ದುಡಿದು ತನ್ನನ್ನವನ್ನು ಉಂಡು ತಾನು ಇನ್ನೊಬ್ಬರಿಗೂ ಕೊಟ್ಟಾಗ ಅದು ದೇವರೂ ಮೆಚ್ಚುತ್ತಾನೆ. ಹಾಗೆ ನಮ್ಮ ಹಿಂದೆ ಮುಂದೆ ನೋಡಿದವರು ಮೆಚ್ಚುತ್ತಾರೆ, ನಮ್ಮನ್ನು ನೋಡಿ ಬೇರೆಯವರು ಕಲಿಯುತ್ತಾರೆ. ಅದಕ್ಕೋಸ್ಕರ ಮನುಷ್ಯ ಯಾವತ್ತು ದುಡಿದು ತಿನ್ನುವುದರ ಬಗ್ಗೆ ಯೋಚನೆ ಮಾಡಬೇಕ ಹೊರತು ಒಡೆದು ತಿನ್ನುವುದರ ಬಗ್ಗೆ ಯೋಚನೆ ಮಾಡಬಾರದು. ಇವತ್ತು ಒಡೆದು ತಿಂದ ಅನ್ನ ಯಾವತ್ತೂ ಶ್ರೇಷ್ಠವಾಗುವುದಿಲ್ಲ, ಅದು ತೃಪ್ತಿಕರವಾಗಿರುವುದಿಲ್ಲ. ಯಾವತ್ತು ಆ ಅನ್ನ ನಮಗೆ ವಿಷವೇ ಹೌದು, ಸಿಹಿಯೂ ಅಂತೂ ಯಾವತ್ತೂ ಆಗುವುದಿಲ್ಲ. ಅದಕ್ಕೆ ಯಾವತ್ತು ಮನುಷ್ಯ ತನ್ನ ದುಡಿಮೆಯ ಫಲವಾಗಿ ತಾನೇ ದುಡಿದು ತಾನೇ ಉಂಡಾಗ ಅವನಿಗೆ ಆನಂದದ ಬದುಕಾಗುತ್ತದೆ, ಆನಂದ ಬದುಕಿನಲ್ಲಿ ತುಂಬಿರುತ್ತದೆ. ಅದಕ್ಕೋಸ್ಕರ ಮನುಷ್ಯ ಇವತ್ತು ನಾವು ಈ ಭೂಮಿಗೆ ಬಂದಿರುವುದು ನಾವು ಇನ್ನೊಬ್ಬರಿಗಾಗಿ, ಇನ್ನೊಬ್ಬರ ಹೊರೆಯಾಗಿ ಬದುಕಬಾರದು. ಇನ್ನೊಬ್ಬರ ದುಡಿಮೆಯಿಂದ ಬಂದ ಹಣದಿಂದ ನಾವು ಜೀವನ ಮಾಡುವುದಕ್ಕಾಗಿ ಬದುಕಬಾರದು. ಇನ್ನೊಬ್ಬರಿಗೆ ಅನ್ಯಾಯ ಮಾಡಿ, ಅಕ್ರಮ ಮಾಡಿ ಇತ್ಯಾದಿ ಇನ್ನು ಬೇರೆ ಬೇರೆ ರೀತಿಯಲ್ಲಿ ಬೇರೆ ಬೇರೆ ಅನ್ಯಾಯಗಳನ್ನು ಮಾಡಿ ಬದುಕಬಾರದು. ಯಾವತ್ತು ನಾವು ಸ್ವಂತ ದುಡಿಮೆಯಿಂದ ಬದುಕಬೇಕೆ ಹೊರತು ಇನ್ನೊಬ್ಬರಿಗೆ ಅನ್ಯಾಯ ಮಾಡಬಾರದು. ನಾವು ಬಂದಿರುವುದು 3 ದಿನದ ಬಾಳು. ಏನು? ಹುಟ್ಟು, ಸಾವು, ಹುಟ್ಟು, ಬದುಕು, ಸಾವು. ಈ 3 ದಿನದ ಬಾಳಲ್ಲಿ ಹುಟ್ಟಿನಲ್ಲಿ ಮಕ್ಕಳಾಗಿರುತ್ತೇವೆ, ಬದುಕಿನಲ್ಲಿ ಬೆಳೆದು ದೊಡ್ಡವರಾಗಿರ್ತೇವೆ, ಮುಪ್ಪಿನಲ್ಲಿ ಏನು ಕಡೆಯವರೆಗೆ ಸಾವಿನಲ್ಲಿ ಯಾವತ್ತೂ ಒಂದಿನ ಒಳ್ಳೆಯ ಸಾವನ್ನು ಸತ್ತಾಗ ಎಲ್ಲರೂ ನೆನೆಸಿಕೊಳ್ಳಬೇಕು. ಅದಕ್ಕೋಸ್ಕರವಾಗಿ ಈ ಹುಟ್ಟು ಮತ್ತು ಈ ಬದುಕು ಇವೆರಡನ್ನ ನಾವು ಸರಿಯಾದ ದಾರಿನಲ್ಲಿ ನಡೆಸಿಕೊಂಡು ಹೋದಾಗ ನಾವು ನಮ್ಮ ಜೀವನಕ್ಕೆ ಒಂದು ಒಳ್ಳೆಯ ತೃಪ್ತಿ ಸಿಗುತ್ತದೆ. ಹಾಗೆ ಎಲ್ಲರೂ ನಮ್ಮನ್ನು ಹೊಗಳುವಂತಿರಬೇಕು. ಆದರೆ ನಮ್ಮ ಬದುಕು ಯಾವತ್ತು ಇನ್ನೊಬ್ಬರು ತೆಗಳುವಂತಾಗಬಾರದು. ಇದನ್ನು ಮೊದಲು ತಿಳ್ಕೊಳ್ಳಿ. ನಮ್ಮ ಬದುಕು ಯಾವತ್ತು ಎಲ್ಲರೂ ಹೊಗಳುವಂತಿರಬೇಕೇ ಹೊರತು ಎಲ್ಲರೂ ನಮ್ಮ ನಮ್ಮ ಬದುಕನ್ನು ನೋಡಿ ತೆಗಳುವಂತಿರಬಾರದು.
ಬದುಕು ಯಾವತ್ತೂ ಒಂದು ಬಿಳಿ ಹಾಳೆಯ ಹಾಗೆ, ಅದು ಯಾವತ್ತೂ ಸ್ವಚ್ಛವಾಗಿರಬೇಕು, ಬಿಳಿಯಾಗಿರಬೇಕು. ಆ ಜೀವನ ತುಂಬಾನೇ ಅತ್ಯಮೂಲ್ಯವಾದ ಜೀವನ. ಅದಕ್ಕೋಸ್ಕರವಾಗಿ ಮಾನವನಾಗಿ ಈ ಭೂಮಿ ಮೇಲೆ ಹುಟ್ಟಿದ ಮೇಲೆ ಪ್ರತಿಯೊಬ್ಬರಿಗೂ ಪ್ರತಿಯೊಬ್ಬರಿಗೂ ಒಂದು ಸರಿಯಾದ ಜೀವನ ನಡೆಸುವ ಹಕ್ಕು ಆ ಭಗವಂತ ನಮಗೆ ಕೊಟ್ಟಿದ್ದಾನೆ. ಅದನ್ನು ಸರಿಯಾದ ರೀತಿಯಲ್ಲಿ ನಡೆಸಿಕೊಳ್ಳುವ ಜವಾಬ್ದಾರಿನೂ ನಮಗೆ ಕೊಟ್ಟಿದ್ದಾನೆ ಭಗವಂತ. ಅದಕ್ಕೋಸ್ಕರ ಯಾರು ಏನು ಬೇಕಾದ್ರೂ ನಮಗೆ ಹೇಳಲಿ, ನಮಗೆ ಯಾರೇ ಏನೇ ಅಂದರೂ ಪರವಾಗಿಲ್ಲ, ನಮ್ಮ ಸ್ವಂತ ದುಡಿಮೆಯಿಂದಲೇ ಜೀವನ ಮಾಡಬೇಕೆಂಬುದ ನಮ್ಮ ನಿತ್ಯ ಜೀವನದಲ್ಲಿ ಕಲಿತುಕೊಂಡಾಗ ಈ ಬದುಕಿಗೊಂದು ಅರ್ಥವಿರುತ್ತದೆ. ಇಲ್ಲದಿದ್ದರೆ ಅವನು ಬಾಳಿದ ಬಾಳು ನಾಯಿ ಬಾಳು ಬಾಳ್ದ, ಕೆಟ್ಟ ಬಾಳನ್ನ ಬಾಳ್ದ. ಅವನ ಬಾಳು ನಾವು ಉದ್ದು ನಾವು ಇರೋವರೆಗೂ ನಾವು ನೋಡ್ಕೊಂಡು ಬಂದು ಅವನ ಬಾಳು, ಅವನು ಬಾಳಿದಂಥ ಕೆಟ್ಟ ಬಾಳು ಯಾರೂ ಬಾಳಿಲ್ಲ. ಅವನಿವತ್ತು ಸತ್ತ, ಅವನೇ ತೂ ತೂ ಛೀ ಸತ್ತ ಹೋದ್ನ ಈ ಭೂಮಿಯಿಂದ ಒಬ್ಬ ಕೆಟ್ಟ ಜೀವ ಹೋಯ್ತಾ ಇವತ್ತು ಅನ್ನೋ ಭಾವನೆಗೆ ನಾವು ಯಾವತ್ತೂ ಸಿಲುಕಬಾರದು. ಮನುಷ್ಯನ ಜೀವನ ಬಂದಿರೋದೇ ಒಂದು ಒಳ್ಳೆಯದನ್ನ ಅಥವಾ ಏನಾದರೂ ಸಾಧನೆ ಮಾಡಿ ಆ ಸಾಧಿಸಿ ಇನ್ನೊಬ್ಬರಿಗೆ ಪರೋಪಕಾರವಾಗಿ ಇನ್ನೊಬ್ರಿಗೆ ಉಪಕಾರ ಆದರೂ ಮಾಡೋಕ್ಕಾಗದೇ ಇದ್ರೂ ನಮ್ಮ ತನಕ್ಕಾದರೂ ನಾವು ಒಳ್ಳೆಯ ದಾರಿಯಲ್ಲಿ, ಒಳ್ಳೆಯತನದಲ್ಲಿ, ಒಳ್ಳೆಯ ನೀತಿ ರೀತಿಯಲ್ಲಿ ಬದುಕಿದಾಗ ಈ ಬದುಕಿಗೊಂದು ಬಹಳ ಅತ್ಯಮೂಲ್ಯವಾದ ಒಂದು ಅರ್ಥ ಸಿಗುತ್ತದೆ. ಅದಕ್ಕೋಸ್ಕರ ಮಾನವರಾಗಿ ಹುಟ್ಟಿದ ಮೇಲೆ ಇಲ್ಲಿ ಯಾರು ಯಾರಿಗೂ ಹೇಳಿಕೊಡ್ಬೇಕಾಗಿಲ್ಲ. ಅದು ದೇವರು ನಮಗೆ ತಿಳ್ಕೊಳ್ಳುವಂಥ ಶಕ್ತಿನ ಆ ದೇವರು ನಮಗೆ ಕೊಟ್ಟಿದ್ದಾನೆ. ಯಾಕೆಂದ್ರೆ ನಾವು ಮಾತು ಬಲ್ಲವರು, ಜ್ಞಾನ ಬಲ್ಲವರು, ಹಿತ ಬಲ್ಲವರು, ಎಲ್ಲವನ್ನೂ ತಿಳಿದ ಮಾನವ ಜಾತಿ ಎಂದು ಸೃಷ್ಟಿ ಮಾಡಿದ ಭಗವಂತ ನಮಗೆಲ್ಲವನ್ನೂ ತಿಳ್ಕೊಳ್ಳೋಕ್ಕೆ ಎಲ್ಲ ದಾರಿನೂ ಅವನೇ ತೋರಿಸಿದ್ದಾನೆ. ಅದಕ್ಕೋಸ್ಕರ ಎಲ್ಲರೂ ಒಳ್ಳೆಯ ದಾರಿನಲ್ಲಿರ್ರಿ, ಒಳ್ಳೆಯ ದಾರಿನಲ್ಲಿರ್ರಿ. ಕೆಟ್ಟ ಜೀವನ, ಕೆಟ್ಟ ಸಂಪಾದನೆ ಕಡೆ ಗಮನ ಕೊಡಬೇಡಿ. ಅದರಲ್ಲಿ ಬಂದಿರತಕ್ಕಂಥ ಹಣ ಐಶ್ವರ್ಯ ಯಾವತ್ತೂ ಉಳಿಯೋದಿಲ್ಲ, ಶಾಶ್ವತವಾಗಿ ಯಾವತ್ತೂ ಉಳಿಯೋದಿಲ್ಲ. ಇವತ್ತು ಉಳಿಯೋದೇನು ಅಂದರೆ ನಾವು ಸ್ವಂತ ದುಡಿಮೆಯಿಂದ ಮಾಡಿರ್ತಕ್ಕಂಥ ನಮ್ಮ ಜೀವನ, ನಾವು ತಿಂದ ಅನ್ನ, ನಾವು ಉಂಡ ಸಂಪತ್ತು, ನಮಗೆ ಕೊಟ್ಟಿರ್ತಕ್ಕಂಥ ಭಗವಂತ ಈ ಜೀವನವನ್ನು ಒಂದು ಸದುಪಯೋಗ ಪಡಿಸ್ಕೊಳ್ತಾ ಒಂದು ಒಳ್ಳೆಯ ದಾರಿಯಲ್ಲಿ ನಡೆದಾಗ ಈ ಸಮಾಜಕ್ಕೂ ಹಿತ, ಈ ನಾಡಿಗೂ ಹಿತ, ಈ ದೇಶಕ್ಕೂ ಹಿತ ಎನ್ನುತ್ತಾ ಹೇಳುತ್ತಾ ನನ್ನೆರಡು ಮಾತುಗಳನ್ನು ಮುಗಿಸುತ್ತಿದ್ದೇನೆ. ದಯವಿಟ್ಟು ಕಡೆಯವರೆಗೂ ಕೇಳಿ ಆನಂದಿಸಿ.